ಅವ್ವಾ, ಏಲ್ಲ ಎನ್ನ ಲೈಫ್.
ಪರ್ಂದಾವಾಡು ಬೊಕ cake.
Chikki.
Chick.
Hey guys, good morning, welcome back my YouTube channel. ಎಂಚ ಮಾತೆಲ್ಲ ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ. ಇನಿ ಒಂಜಿ ಫೇಸ್ ಟು ಫೇಸ್ ಲಾಗ್ ಮಲ್ಪರ ಕಾರಣ ಉಂಡು. ಸೊ ಕಾರಣ ನಿಕ್ಲೆಗ್ ಏನಂದು ನಿಕ್ಲೆಗ್ ಲಾಗ್ ತೂನಾಗ ತೂನಾಗ ಅರ್ಥ ಆಪುಂಡು. ಸೊ ಇನಿ ಒಂಜಿ ಬರ್ತ್ಡೇ ವಿಶ್ ಮಲ್ಪರ ಇತ್ತಂಡ ಫಸ್ಟ್ ಬರ್ತ್ಡೇ ವಿಶ್ ಮಲ್ಪುಗ, ಬೊಕ್ಕ ಮದತು ಪೋಪುಂಡು ಎಂಕ್ ಅಂಚಾದ್. ಸೊ ಒಂಜಿ ಎನ್ನ ಸಬ್ಸ್ಕ್ರೈಬರ್ನ ಮಗಲ್ನ ಬರ್ತ್ಡೇ ಇನಿ. ಸೊ ಟೆನ್ಗ್ ಅಂಚಾದ್ ವಿಶ್ ಮಲ್ಪುಗ. Wish you many more happy returns of the day, Sneha. God bless you. ದೇವೆರ್ ಎಡ್ಡೆ ಮಲ್ಪಡ್. ಆರ್ ಪಾಪ ಒಂಜಿ ವಾರಡ್ದು ಬೊಕ ಎಂಕ್ ಪನೊಂದುಲ್ಲೆರ್, ವಿಶ್ ಮಲ್ಪುಲೆ, ಪತ್ತನೇ ತಾರೀಕಿಗೆ ವಿಶ್ ಮಲ್ಪುಲೆ, ಪತ್ತನೇ ತಾರೀಕಿಗೆ ಪಂದ್. ಸೊ ಫೈನಲಿ ಯಾನ್ ಮದತ್ ಜೊತೆ ಎಂಕ್ ಒಂಜಿ ಖುಷಿ ಆವೊಂದುಂಡು. ನೆನಪಿಪ್ಪುನಗನೆ ಪಂದ್ ಬುಡೋಡು ಅಂಚಾದ್ ಪನೊಂದುಲ್ಲೆ. So wish you many more happy returns of the day once again. ದೇವೆರ್ ಎಡ್ಡೆ ಮಲ್ಪಡ್ ಇರೆಗ್. ಅಂಚನೆ ಎಂಕ್ ಪಾರ್ಟಿ ಕೊರ್ಲೆ. ಪಾರ್ಟಿ ಕೊರ್ಪುನ ಮಾತ ಮದ ಪೊರ್ಚಿ. ಆರ್ ನಮ್ಮ ಮೆಸೇಜ್ ಮಲ್ದಿನ ಸುಜಾತ. ಸೊ ಸುಜಾತ, ಈರ್ ಪಾರ್ಟಿ ಕೊರೊಡು ಎಂಕ್. ಈರ್ ಎಂಕ್ ಅಕ್ಕ ಆದಿಪ್ಪು. ಸೊ ಸುಜಾತ ಅಕ್ಕ, ಈರ್ ಎಂಕ್ ಪಾರ್ಟಿ ಕೊರೊಡು. ವಿಶ್ ಮಲ್ತೆ. ಸೊ ನೆಕ್ಸ್ಟ್ ವಿಷಯದಾದ ಪಂಡ, ಮುರಣಿ ಶನಿವಾರ ಅತ್ತ ಶನಿವಾರ ಸಂಡೇ ಎನ್ನ ಸಬ್ಸ್ಕ್ರೈಬರ್ನ ಮಗಲ್ನ ಬರ್ತ್ಡೇ ಇತ್ತಂಡ. ಸೊ ಅಂಚಾದ್ ಆ ಬಾಲೆಗ್ಲ ಒಂಜಿ ವಿಶ್ ಮಲ್ಪೊಡಿತ್ತಂಡ. Wish many more happy returns of the day Baba. ಎಂಕಾರ್ನ ಪುದರ್ ಗೊತ್ತಿಜ್ಜಿ. ಯಾನ್ ಈತ್ ಮಾತ ಬರ್ತ್ಡೇಗ್ ಪೂರ ಮಲ್ತೆ, ಅಂಚನೆ ಬರ್ತ್ಡೇದ ಸ್ವೀಟ್ ಮಾತ ಪೂರ ಗೆತೊಂದೆ. ಆಂಡ ಬಾಲೆದ ಪುದರ್ ಎಂಕ್ ಗೊತ್ತಿಜ್ಜಿ. ಏರೆಡ ತೆಲ್ಪುವೆರ್ ಮಾರೆ. ಸೊ ಬಾಲೆದ ಪುದರ್ ಒಂಜಿ ಪನ್ಲೆ. ನೆಕ್ಸ್ಟ್ ದಾದ ಪಂಡ, ಅವೇ ಸಬ್ಸ್ಕ್ರೈಬರ್ ಇಂಕ್ ಬರ್ತಡೇದ ಬಾಲೆದ ಬರ್ತಡೇದ ಲೆಕ್ಕಡ್ ಈನ ಪೂರ ಕೊರ್ತೆರ್. ಅವೆನ್ ಪೂರ ನಿಕಲ್ನೊಟ್ಟುಗು ಈ ವ್ಲಾಗ್ ಶೇರ್ ಮಲ್ಪುವೆ. ಸೊ ಅನ್ಎಕ್ಸ್ಪೆಕ್ಟೆಡ್ ಮಾತ ಕೊರ್ತೆರ್. ಮಸ್ತ್ ಖುಷಿ ಆತನ ಈತ್ ಮೋಕೆ ದೀನೆಕ್ ಎನ್ನ ಮಿತ್ತ್. ಅಂಚದ ಈನ ಪೂರ ಕೊರ್ತೆರ್. ಈ ವ್ಲಾಗ್ ತೂವೊಂದು ಪೋಲೆ, ನಿಕ್ಲೆಗ್ ಗೊತ್ತಾಪುಂಡು. ಅಂಚನೆ ಬಾಲೆಗ್ ಒಂಜಿ ವಿಶ್ ಮಲ್ಪುಗ. Wish many more happy returns of the day Baba. ದೇವೆರ್ ಎಡ್ಡೆ ಮಲ್ಪಡ್. ಒಂಜಿ ವರ್ಷದ ಬಾಲೆದ ಬರ್ತಡೆ ಗಮ್ಮತ್ ಮಲ್ದೆರ್. ಸೊ ಅಂಚಾದ್ ಯಾನೆ ವಿಶ್ ಮಲ್ತಿತ್ತೀಜಿ. ದಾಯೆ ಪಂಡ ಎನ್ನ ಎಡಿಟ್ ಮಲ್ದಿನ ವೀಡಿಯೋಸ್ ಪೂರ ಮಸ್ತ್ ಇತ್ತಂಡ, ಅಂಚಾದ್ ಅವೇನು ಅಪ್ಲೋಡ್ ಮಲ್ತೊಂದು ಪೋವೊಂದುಲ್ಲೆ. ಅಂಚಾದ್ ಎಂಕ್ ಇನಿ ಎನ್ನ ಬರ್ತಡೇ ಇತ್ತು, ಎಂಕ್ ಅಪ್ಪಗನೆ ವಿಶ್ ಮಲ್ಪರ ಆಪುಜಿ. ಯಾನ್ ವಿಶ್ ಮಲ್ತನಲ ನಿಕ್ಲೆಗ್ ರಡ್ಡ್ ದಿನ ಆಯಿ ಬೊಕ್ಕ ಬರ್ಪುಂಡು. ಅಂಚಾದ್ ರಡ್ಡ್ ಜನಕ್ ವಿಶ್ ಮಲ್ಪರೆ ಇತ್ತಂಡ್. ಸ್ನೇಹನ ಬರ್ತಡೇ ಇನಿ, ಬೊಕ್ಕ ಬಾಲೆದ ಬರ್ತಡೇ ಮೊರಣಿ ಸಂಡೇ ಆತಂಡ್. ಸಂಡೇನ ಸ್ಯಾಟರ್ಡೆ ಸ್ಯಾಟರ್ಡೆ ಆತಂಡ್. ಯಾನ್ ಇತ್ತೆ ಇನಿ ವಿಶ್ ಮಲ್ತೊಂದುಲ್ಲೆ. I am so sorry. ದಾಯೆ ಪಂಡ ಎಡಿಟ್ ಮಲ್ತಿನ ವೀಡಿಯೋಸ್ ದುಂಬು ಇಪ್ಪುನಾಗ ಅವೇನು ಫಸ್ಟ್ ಪಾಡೊಡಾಪುಂಡು, ನೆಕ್ಸ್ಟ್ ಉಂದೆನ್ ಪೂರ ಪಾಡೊಡಾಪುಂಡು. ಅಂಚಾದ್ ವಿಶ್ ಮಲ್ಪುನಾಗ ಲೇಟ್ ಆಂಡ್.
ಬೊಕ ಈನ ಪೂರ ಕೊರ್ತೆರಂದ್ ಕಂಪ್ಲೀಟ್ ವೀಡಿಯೋ ತೂಲೆ, ನಿಕ್ಲೆಗ್ ಗೊತ್ತಾಪುಂಡು.
ಒಂದೇ ಲೆಕ್ಕ. ಖಾಲಿ ಸರ್ಜರಿ ಖಾಲಿ ಸರ್ಜರಿ ಬೋರ್ಡ್ ಅವನು ಉಂಡು.
ಅವ ಬೊರ್ಚಿ ಚಿಕ್ಕ ಅಂದತೆ ಒಂದು ಕರೆಕ್ಟ್ ಆವು.
ಸರ್ಜರಿ ಮಲ್ಲ ಆಪುಂಡು ಮಾತ್ರ. ಒಂದು ಸರಿ ಉಂಟು. ಐಟ್ ಪಂಡ ರಡ್ಡ್ ರಿಂಗ್ ಉಂಡು ಐಟ್.
ಹ್ಮ್ ಒಂದು ಆಪುಂಡಿ ಒಂಜಿ ವರ್ಷದ ಬಾಲೆಗ್ ಈತ್ ಕಿನ್ಯ ಕುಡ ಕ್ಲೀನ್.
ಒಂದು ಬಣ್ಣ ಏನು ಗೊತ್ತುಂಡೆ?
ಹ್ಮ್ ದೃಷ್ಟಿಮಣಿ
ದೃಷ್ಟಿಮಣಿ ಅದ.
ದೃಷ್ಟಿ ಇದು ಮಲ್ಲ ಕಿಂಜಿ ಬೋರ್ಡ್ ನೆಟ್ ರಿಂಗ್ ಉಂಟುಲೆ ಮೂಜಿ.
ಹಾಂ ಹಾಂ ಹಾಂ
ಕೊಯ್ಟ್ಲ ಪಾಡ್ರ ಆಪುಂಡು. ಕಿಂಜ ಬೋರ್ಡ್ ನೆಕ್, ಮಲ್ಲ ಬೋರ್ಡ್ ನೆಕ್ ಇಂಚ.
ಹ್ಮ್ ಓ ಓ ಉಂದ ಉಂದ
ಬೊರ್ಚಿ ತೂಕು ಕಪ್ಪು.
ಒಂಜೊಂದಲ್ಲ.
ಆಯ್ತು, ಕತ್ತರೋಡ ಕತ್ತರೋಡ.
ಹಾಂ.
ಕತ್ತರೋಡ.
ನೆಟ್ ಎಂಕುಲು ಫೈನಲಿ ಆದ್ ಬ್ಲ್ಯಾಕ್ ಆ್ಯಂಡ್ ವೈಟ್ನ್ ಸೆಲೆಕ್ಟ್ ಮಲ್ತ. ನೆಟ್ ನಿಕ್ಲೆಗ್ ಅನ್ಸೊಂದಿಪ್ಪು ಎಂಕುಲು ಎರೆಗ್ ಮಾತ ಗೆತೊನೊಂದುಲ್ಲ, ಎಂಕ್ಲೆಲ್ಲಡ್ ಒವ್ವೇ ಬಾಲೆ ಇಜ್ಜಿ, ಆಂಡಲ ನಮ ದಾಯೆಗ್ ಈತ್ ಕಿನ್ಯ ಬಾಲೆಗ್ ಗೆತೊನೊಂದುಲ್ಲ ಅಂದ್ ನಿಕ್ಲೆನ ಕ್ವಶನ್ ಬರು. ಐಕ್ ಆನ್ಸರ್ ಬತ್ತುದು ಎಂಕಲ್ನ ಸಬ್ಸ್ಕ್ರೈಬರ್ ಒರಿ ಎಕಡ ಆಲ್ರೆಡಿ ಯಾನ್ ವಿಶ್ ಮಲ್ತತ, ಆರ್ನ ಬಾಲೆನ ಬರ್ತಡೇ ಇತ್ತುಂಡು. ಸೊ ಎನ್ನ ಸಬ್ಸ್ಕ್ರೈಬರ್ ಒರಿ ಬಾಲೆದ ಬರ್ತಡೇ, ಅಂಚಾದ್ ಆರ್ ಎಂಕ್ಲೆಗ್ ಸ್ವೀಟ್ಸ್ ಮಾತ ಕೊರ್ಪೆ, ಅಂಚನೆ ಕೇಕ್ ಮಾತ ಕೊರ್ಪೆ ಅಂದ್ ಎಂಕ್ಲೆಗ್ ಗೊತ್ತಿತ್ತಿಜಿ ಕೇಕ್ ಮಾತ ಕೊರ್ಪೆರ್ ಇಂಚಿನ ಈನ ಕೊರ್ಪೆರ್ ಅಂದ್. ಬಟ್ ಬರ್ರ ಪಂದಿತ್ತೆರ್ ಬಾಲೆದ ಲೆಕ್ಕಡ್ ಇರೆಗ್ ಈನನ ಕೊರೊಡು ಪಂದ್. ಬೈಲೂರುಗ್ ಎಂಕ್ಲೆಗ್ ಎಂತ ಪೋವರೆ ಇತ್ತಂಡ್, ಅಂಚನೆ ಯಾನ್ಲ ಮಾಮಿಲ ಪೋಯ, ತಿಕ್ಕುದಿತ್ತೆರ್ ಅಲ್ಪನೆ. ಬತ್ತುದು ಎಂಕ್ಲೆಗ್ ಸ್ವೀಟ್ಸ್ ಬಾಲೆದ ಲೆಕ್ಕಡ್ ಪೂರ ಏನೇನು ಕೊರ್ದಿತ್ತೆರ್. ಅವು ಈ ಕಂಪ್ಲೀಟ್ ವೀಡಿಯೋ ತೂಲೆ, ನಿಕ್ಲೆಗ್ ಗೊತ್ತಾಪುಂಡು ಈನ ಮಾತ ಕೊರ್ತೆರಂದ್. ನೆಕ್ಸ್ಟ್ ಎಂಕ್ಲೆಗ್ ಸಡನ್ ಆದ್ ಗೊತ್ತಾಯಿನ ಸ್ಯಾಟರ್ಡೇ ಬಾಲೆದ ಬರ್ತಡೇ ಉಂಡು ಅಂದ್ ಪಂದ್ ಎಂಕ್ ಗೊತ್ತೇ ಇತ್ತಿಜಾಂಡ್, ನೈಟ್ ಗೊತ್ತಾಯಿನ. ನೆಕ್ಸ್ಟ್ ಸಂಡೇ ಆರ್ ಬರ್ಪೆ ಕೊರ್ಪೆ ಅಂದ್ ಪಂಡೆರ್. ಆ್ಯಕ್ಚುಲಿ ಸಂಡೇ ಬತ್ತುದು ಒವ್ವೇ ಶಾಪ್ ಓಪನ್ ಇಪ್ಪುಜಿ. ಬಾಲೆಗ್ ಈನಾಂಡಲ ಕೊರ್ಕಂದ್ ಎಂಕ್ ಅನ್ಸಂಡ್. ದಾಯೆ ಪಂಡ ಆರ್ ಬರ್ತದ ರೆಕ್ಕಡ್ ಆತ್ ಮಾತ ಕೊರ್ನಗ ಬಾಲೆಗ್ ಈನಾಂಡಲ ಕೊರ್ತಿಜಿಂಡ ಎಂಕ್ ಸಮ ಆಪುಜಿ. ಐಕೋಸ್ಕರ ಕಿನ್ಯ ಮಟ್ಟದ ಈನಾಂಡ ಕೊರ್ಕಂದ್ ಪನ್ನಗ ಎನ್ನಗ ದಾಲ ಇತ್ತಿಜಾಂಡ್, ಸಂಡೇ ಅತ ಫುಲ್ ಬಂದಿತ್ತಂಡ್. ಅಂಚಾದ್ ಎಂಕ್ಲೆ ತಿಕ್ಕಿನ ಮಟ್ಟಗ್ ಜುವೆಲ್ಲರ್ಸ್ಗ್ ಪೋದು ಒಂಜಿ ಕಿನ್ಯ ದೃಷ್ಟಿದ ಮಣಿ ಬೊಳ್ಳಿದ ದೆತ್ತ್ ಕೊರ್ಕ ಪಂದ್ ದೆತ್ತ್ ಕೊರ್ನಿ. ಎಂಕಲ ಸದ್ಯದ ಮಟ್ಟಿಗೆ ಒವ್ವೇ ಗೊತ್ತಿತ್ತಿಜಾಂಡ ಐಕೋಸ್ಕರ ದೆತೊನ್ನ. ದುಂಬೆ ಗೊತ್ತಿತ್ತಂಡ ಈನಾಂಡಲ ಪ್ಲ್ಯಾನ್ ಮಲ್ದೊಲಿ. ಬಟ್ ಎನ್ನ ಲೆಕ್ಕೊಡು ಏನೇನ ಕೊರ್ದು ಆ ಗೊಬ್ಬುನ ಅವು ಮಾತ ಕೊರ್ದು ವೇಸ್ಟ್ ಮಲ್ಪುನ ಇರ್ದ್ ಬಾಲೆಗ್ ಒವ್ವೇ ದೃಷ್ಟಿ ಆವರ ಬಲ್ಲಿ ಪಂದ್ ದೃಷ್ಟಿ ಮಣಿ ಕೊರ್ಪನನೆ ಎಂಕ್ ಯೂಸ್ಫುಲ್ ಆಯಿನ ಅಂದ್ ಅನ್ಸುಂಡು. ಐಕೋಸ್ಕರ ಕೊರಿಯೆ. ಎನ್ನ ಸ್ಮಾಲ್ ಗಿಫ್ಟ್ ಆದಿಪ್ಪು, ಬಟ್ ಎನ್ನ ಲೆಕ್ಕೊಡೆ ಆಯಿನಾತ್ ಕೊರಿಯೆ.
ನಿಕ್ಲೆಗ್ ಬೊಕ್ಕಲ ತೆಲ್ಕೆ ಬರು ದಾದ ಪಂಡ ಯಾನ್ ಮೊಯ್ ಕವರ್ಡ್ ಪಾಡ್ದ್ ಕೊರೊಂದುಲ್ಲೆ ಪಂದ್. ಯೋಚನೆ ಮಲ್ಪುಲೆ, ಸಂಡೆ ಒವ್ಲೇ ಒವ್ವೇ ಶಾಪ್ ಓಪನ್ ಇಪ್ಪಂದ್ನಗ ಎಂಕುಲು ಫುಲ್ ಫ್ಯಾನ್ಸಿ ಅಂಗಡಿ ಮಾತ ಒಂಜಿ ಫ್ಯಾನ್ಸಿ ಅಂಗಡಿ ಓಪನ್ ಇತ್ತುಂಡು. ಅರೆಡ ಕೇಂಡ ಗಿಫ್ಟ್ ಪ್ಯಾಕ್ ಮಲ್ತ್ ಕೊರ್ಲೆ ಪಂದ್. ಆರ್ ಕೊರ್ತುಜೆರ್. ದಾಯೆ ಪಂಡ ಈತ್ ಕಿನ್ಯ ಐಟಮ್ ಈನ್ ಗಿಫ್ಟ್ ಪ್ಯಾಕ್ ಮಲ್ತ್ ಕೊರ್ಪುನು ಪಂಡೆರ್. ಸೊ ದಾದ ಅನ್ಪರ ಆಪುಂಡು, ಕೊರ್ಪುಜಿ ಪನ್ನಿ ಬೊಕ್ಕ ದಾಲ ಅನ್ಪರ ಆಪುಜಿ. ಐಕ್ ಮೊಯ್ ಕವರ್ಡ್ ಪಾಡ್ದ್ ಕೊರಿಯ. ಸೊ ಇತ್ತೆ ತೂಲೆ ಈನ ಮಾತ ಕೊರ್ತೆರ್ ಪಂದ್.
ಎಂಕಲ್ನ ಸಬ್ಸ್ಕ್ರೈಬರ್ ಅವ್ರಿ ಒಂಜಿ ವರ್ಷದ ಆರ್ನ ಬಾಲೆದ ಬರ್ತ್ಡೇಗೆ ಕೋಡೆ ಅಂಚಾದ್ ಈನಾಂಡಲ ಕೊರ್ಪೆ ಬಲ್ಲೆ ಪಂದಿತ್ತೇರು ಪೋದಿತ್ತ ಏನು ಮತ್ತ ಕೊರ್ ಕೊರ್ತೆರ್ ಅಂತ ತೋಚ್ಪವೆ. ರಡ್ಡ್ ಮ್ಯಾಂಗೋ ಜ್ಯೂಸ್ ಬೊಕ್ಕ ಏನು ಪಪ್ಸ್ ಈತ್ ಕೊರ್ತೇರು ಪಪ್ಸ್. ನೆಕ್ಸ್ಟ್ ಕೇಕ್ ಕೊಡ್ತೀರು. ಕೇಕ್ ಕೇಕ್ ಕೊಡ್ತೇರು. ಇದು ಮತ್ತೆ ಕೊಡ್ತೇರು. Thank you so much. And next net ದಾದ ಕೊಡ್ತೇರು. ನೆಕ್ಸ್ಟ್ ಅವು ಏನ ಪಂಡೇರ್ ಎಂಕ್ ದೇವಸ್ಥಾನದ ಏನ ಬನ್ನ ಅತ್ತತ್ ದೇವಸ್ಥಾನದ ಪರ್ಂದು ಏನನ ಪಂಡೇರ್ ಎಂಕ್ ಸರಿ ಆ ಪಾತೆರ್ನ ಕೇನೊಂದಿತ್ತೀಜಿ. ಯಾರು ಹೆಲ್ಮೆಟ್ ಪಾಡ್ದಿತ್ತೆರ ಸಾವಿರ ಪರ್ಂದದ ಏನನ ಪೂಜೆ ಇತ್ತು ಇನ್ನ ಪಂಡೇರ್ ಬಾಲ್ಯದ ಒಂಜಿ ವರ್ಷದ ಐಕ್ ಪ್ರಸಾದ ಮತ್ತ ಕೊರ್ತೇರ್.
ಸಾವಿರ ಪರ್ಂದ್ ಸಾವಿರ ಪರ್ಂದ್.
ನೆಕ್ಸ್ಟ್ ಉಂದು ಮಾತ ಪೂಜೆಗೆ ಯಾನ್ ಯೂಟ್ಯೂಬ್ ಪಂದಿತ್ತ ಎಂಕ್ಲೆಡ ಸದ್ಯಗ್ ಪೂಜೆ ಮಲ್ಪುರ ದಾಲ ಐಟಮ್ ಇಜ್ಜಿನ್ಯ ಪಂದಿತ್ತದ. ಐಕೋಸ್ಕರ ಪಾಪ ಮೋಕೆಡ್ ಹರಿವಾಣಲ ಉಂದುಲ ಕೊರ್ತೇರು. Thank you so much. ಎಂಕ್ ಆತ್ ಕೊರ್ತಿನ ಇಟ್ಟು ಉಂದು ಮಸ್ತ್ ಖುಷಿ ಅಂಡ್. ನೆಕ್ಸ್ಟ್ ಓ ದೇವರೇ ಏತ್ ಮಾತ ಕೊರ್ತೆ ಉಂದು ಮಾತ ಹಾ ಸಾವಿರ ಪರ್ ಪಂಡೆತ ಪರ್ಂದು ಕೊರ್ತೇರು. ಮೇರೆಗ್ ಪರ್ಂದು ಪಂಡ ಮಸ್ತ್ ಇಷ್ಟ. ಒಂದು ಇನಿಕ ಖಾಲಿ ಆಪುಂಡು ಅವೇ ಟೆನ್ಷನ್ ಉಂಟು. ನೆಕ್ಸ್ಟ್ ಸ್ವೀಟ್ ಮಾತ ಕೊರ್ತೇರು, ತಿಂಡಿ ಮಾತ ಕೊರ್ತೇರು. ನೆಕ್ಸ್ಟ್ ಅದೇ ಚಿಕ್ಕಿ ಬೊಕ್ಕ ಇದೇನ ಅವ್ವಾ ಏರ್ಲ ಎನ್ನ ಲೈಫ್ ಈತ್ ಮಲ್ಲ ಡೈರಿ ಮಿಲ್ಕ್ ಎಂಕ್ ಇತ್ತೇನೇಟ ಏರ್ಲ ಕೊರ್ತುಜೀರ್. ಇದ ಡೈರಿ ಮಿಲ್ಕ್ ಅದ ಹಾ ಡೈರಿ ಮಿಲ್ಕ್ ಎನ್ನ ಲೈಫ್ ನಿಜ ಸತ್ಯ ಸತ್ಯ ಅನ್ಪುಂಡು ಏರ್ಲ ಕೊರ್ತಿಜೀರ್ ಮೇರ್ಲ ಸಮೇತ ಕೊರ್ತಿಜೀರ್. ಸೊ ಮಚ್. ನೆಕ್ಸ್ಟ್ ತಿಂಡಿ ಮಾತ ಅದು ಬೊಕ್ಕ ಬ್ಯಾಗ್ ಕೊಡ್ತೇವೆ.
ಮಾಮಿಗ್ ಬಚ್ಚಿರೆಗೆ ಒಂದು ಬ್ಯಾಗ್ ಆರು ಪನ್ನ ಎಕಡ್ ಆರ್ನ ಮೋನೆ ಎಂಕ್ ಸರಿ ತೋಚ್ಪಾರ ಇಜ್ಜಿ. ಯಾನ್ ಪಾತೆರ್ ನೈಟ್ ಬಿಸಿ ಇತ್ತೆ, ಅಂಚಾದ್ ಆರ್ ಹೆಲ್ಮೆಟ್ ಪಾಡ್ದಿತ್ತೆರಾ. ಹೊಟ್ಟೆ ಮಾತ್ರ ಸುಮಾರು ಸಿಕ್ಕಿದೆ. ನೆಕ್ಸ್ಟ್ ದಾದ ಎಂಕ್ ಅಗ್ಲೆಗ್ ಒಂಜಿ ಗಿಫ್ಟ್ ಕೊರಿಯ. ಇನ್ನ ಪಂಡ ಒಂದು ಬಾಲೆಗ್ ದೃಷ್ಟಿ ಮಣಿ ಬರ್ಪುಂಡತ ಬೊಳ್ಳಿದ, ಅವು ಕೊರಿಯ. ಸೊ ನಮಕ್ ಸದ್ಯಕ್ಕೆ ಕೋಡೆ ಪನ್ನಾರು, ಅಂಚ ದಾಲ ಕೊರ್ರಾಯ್ಜಿ. ಬೊಕ್ಕ ದಾದ ಪಂಡ ಇನಿ ಸಂಡೆ ಆತ, ಓಲ್ಲ ಶಾಪ್ ಓಪನ್ ಇಜ್ಜಿ. ಅಂಚಾದ ಸದ್ಯದ ಮಟ್ಟ ಕೊರಿಯ. ನೆಕ್ಸ್ಟ್ ತುಕ ಇಲ್ಲಾಡ್ಲೆ ಪದಾದಿ ನಾನು ಮಲ್ಪುಗ. ಧನ್ಯವಾದಗಳು. ಓಕೆ, ಗೀತ ಮಾತ ಕೊಡ್ತೇವೆ. Thank you.
ಪರ್ಂದು ಸಾವಿರ ಪರ್ಂದು.
ಅವು ಒಂದೇತ ಪೂಜೆದಾಗೆಯ.
ನಿಕುಲು ಎನ್ನೊಂದಿಪ್ಪು ದಾಯೆಗ್ ಅರ್ನ ಪುದರ್ ಯಾನ್ ಮೆನ್ಷನ್ ಮಲ್ದಿಜಿ ಪಂದ್. ಸೊ ಆರ್ ಎಂಕ್ಲೆ ಪಂದಿತ್ತೆರ್ ಪುದರ್ ಮೆನ್ಷನ್ ಮಲ್ಪೊಡ್ಚಿ ಪಂದ್. ಐಕೋಸ್ಕರ ಯಾನ್ ವೀಡಿಯೋಲ ಮಲ್ಪರ ಪೋತುಜಿ, ಪುದರ್ಲ ಮೆನ್ಷನ್ ಮಲ್ತಿಜಿ. ವೀಡಿಯೋ ಮಲ್ಪೊಡುಂದು ಪಂದ್ ಎನ್ನುದಿತ್ತೆ, ಬಟ್ ಕರೆಕ್ಟ್ ಆದ್ ಕ್ಲಿಪ್ಪಿಂಗ್ಸ್ ಬೈಜಿ, ಐಕೋಸ್ಕರ ಪಾಡ್ದಿಜಿ. ಪುದರ್ ಆರೇ ಮೆನ್ಷನ್ ಮಲ್ಪುನ ಬೊರ್ಚಿ ಪಂಡೆರ್, ಐಕೋಸ್ಕರ ಯಾನ್ ಮೆನ್ಷನ್ ಮಲ್ತೊಂದಿಜ್ಜಿ. But thank you so much.
ಸೋನುಗ್ ಪೆದ್ನಾಗ ಏತ್ ಮತ್ತ ಮಲ್ದೆರ್ ನಮ್ಮನ ಸೋನತಲಿ ಟೆನ್ ಟೆಡಾನ್ ಪೆದ್ದೊಂದುಲ್ಲು ಪಾಪ. ಒಂಜಿ ದಿಯಾಲ್ ಬೇಗ ಅಲೆಗ್ ಆವೊಂದಿಜ್ಜಿ, ಬಂಜಿ ಬೇನೆ ಆವೊಂದುಂಡು ಪಾಪ. ಒಂಜಿ ತೂವರ ಬಲ್ಲಿಗೆ ಅತ್ತ, ಅಂಚಾದ್ ಟೆಂಟ್ ಲೆಕ್ಕ ರೆಡಿ ಮಲ್ತ ನಮ. ಟೆಂಟ್ ಲೆಕ್ಕ ರೆಡಿ ಮಂತುದು ಬಂಗಡ್ ಮೂಲು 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 ಪೂರ ಕಟ್ಟುದು ಒಂಜಿ ದಿಯಾಲ್ ಮೊಲೆಗಿತ್ತೆ ಶಾಕ್ಡ್ ಉಲ್ಲೊಲು ರೂಬಿ. ಒಂದು ಈನ ಮತ ಆವೊಂದುಂಡು, ರೂಬಿ ಶಾಕ್ಡ್ ಉಲ್ಲೊಲು ರೂಬಿ. ನೆಕ್ಸ್ಟ್ ಈಯೆ, ನೆಕ್ಸ್ಟ್ ನಿನ್ನನೆ. ಎಂಕ್ಲೆಲ್ಲಡ್ ಪೂರಾ ಬೊಗ್ಗಿ ಕಂತ್ ಪಾಡುವೆರತ್ತ, ದಾದ ಮಲ್ಪುನ್ ನಮ. ಹ್ಞೂ ಏರ್ ಮಾವು ಅಲ್ಲ ಕಣ್ಣು ಪೂರ ಅಂಚಿಯೇ ಉಂಡು. ಏರ್ ಬಾವು ನಾ ಸೋನುಗೆ ಇಡ್ಪಲ ಅಂದಿರೇನು ಪನ್ಲೆ.
ಪರ್ಂದಾವಡ್ ಬೊಕ ಕೇಕ್, ಚಿಕ್ಕಿ, ಚಿಪ್ಸ್, ಚಕ್ಕುಲಿ ಪೂರಲ ಎಡ್ಡೆ.
ಚಿಕ್ಕಿ, ಚಿಪ್ಸ್, ಚಕ್ಕುಲಿ, ಬೊಕ್ಕ ಪೂಜೆದ ಒಂದು ಐಟ ಹರಿವಾಣ ಬೊಕ್ಕ ಪೂಜೆ ಅಲ್ಪುನ ಕೊರ್ತೇರು.
ಪೂಜೆದ ಹರಿವಾಣ ಕೊರ್ನ್ಯ ಪೂರ ಎಡ್ಡೆ ಆಂಡ್. ಈರ್ನ ಟ್ರೀಟ್ಗ್ ಎನ್ನ ಒಂಜಿ thank you ಪನೊಂದು
ಹ್ಞೂ
thank you ಪನ್ಪೆ.
ಹಾಂ, ಮುಗಿಂಡ ಕಿರುಭಾಷಣ.
ಹಾಂ, ಮುಗಿ ಕಿರು ಭಾಷಣ.
<laughs> ಇತ್ತೆದ ಕಾಲಡ್ ಒಂಜಿ ರೂಪಾಯಿ ಕೊರ್ರ ಅಂಚಿಂಚಿ ತೂಪೆರ್.
ಅಂದ್.
ಇತ್ತೆ ಎಂಕುಲು ಆವಡ್ ಏರ್ಲ ಆವಡ್, ಇತ್ತೆ ಎಲ್ಲೆ ಒರಿಯಗ್ ಕೊರ್ಪುನುಂದಾಂಡ ಕೊರ್ಪುನು ಪಂಡ ಮಿನಿಮಮ್ ಒಂಜಿ ಪ್ಯಾಕೆಟ್ ತಿಂಡಿ ದೆತ್ತ್ ಕೊರ್ಪ.
ಹ್ಞೂ
ಒಂಜಿ ಬೇತೆಕ್ಲೆಗ್ ಯೋಚನೆ ಮಲ್ಪಂದೆ ಈತ್ ಮೋಕೆಡ್ ಕೊರ್ಪೆರ್ ಪನ್ನಗ ಮಸ್ತ್ ಖುಷಿ ಆಪುಂಡು ಆರ್ನ ಮೋಕೆಗ್.
ಹಾಂ
ಏನ ಪನ್ಪರ್
ಹ್ಞೂ ಹ್ಞೂ ನಿಜಲ.
ಅತಾ?
ಹಾಂ,
ಕರೆಕ್ಟ್ ಅತಾ? Thank you so much. ಇಂಚ ಈತ್ ಮೋಕೆ ದೀತಿನೈಕ್ ಎಂಕಲ್ನ ಮಿತ್ತ್.
thank you so much. ಈತ್ ಮೋಕೆ ದೀತ್ನೈಕ್ thank you so much.
ಹಾಂ, ಎನರ್ಜಿ ಜಾಸ್ತಿ ಇರ್ನ ಮಿತ್ತ್ ಮೋಕೆ ಉಂಡರಿ.
Thank you, thank you, thank you.
ಹಾಂ.